ಎಲ್ಲರಿಗೂ ನಮಸ್ಕಾರ. ನಾನು Geluve Namma Guri. ಈ ಒಂದು ಮಾಹಿತಿಯಲ್ಲಿ ಏನಂದ್ರೆ, ಕೇಂದ್ರ ಸರ್ಕಾರದಿಂದ ಹೊಸ ಆಧಾರ್ ಅಪ್ಲಿಕೇಶನ್ ಅನ್ನು ಕೂಡ ಬಂದಿರುವಂತದ್ದು. ಇದರಲ್ಲಿ ಆಧಾರ್ ಸೇವೆಗಳನ್ನು ಇನ್ನಷ್ಟು ಸುಲಭಗೊಳಿಸಲಿಕ್ಕೆ U I D A I ಹೊಸ ಆಧಾರ್ ಆ್ಯಪ್ ಅನ್ನು ಕೂಡ ಬಿಡುಗಡೆ ಮಾಡಿದೆ. ಆದರೆ ನಿಮ್ಮ ಬಳಿ ಇರುವಂತಹ ಸ್ಮಾರ್ಟ್ಫೋನ್ಗಳನ್ನು ಬಳಸಿಕೊಂಡು ಆಧಾರ್ ವಿವರಗಳನ್ನು ಭದ್ರವಾಗಿ ಸಂಗ್ರಹಿಸಿ ಬೇಕಾಗಿರುವಂತಹ ಮಾಹಿತಿಯನ್ನ ಕೆಲವೊಂದಿಷ್ಟು ಜನರೊಂದಿಗೆ ಹಂಚಿಕೊಳ್ಳಲಿಕ್ಕೆ ಈ ಒಂದು ಆಧಾರ್ ಆ್ಯಪ್ ಎನ್ನುವಂಥದ್ದು ಒಳ್ಳೆಯ ಸಹಾಯವೂ ಆಗಿದೆ. ಆದರೆ ಆಂಡ್ರಾಯ್ಡ್ ಬಳಕೆದಾರರು ಪ್ಲೇಸ್ಟೋರ್ನಲ್ಲಿ, ಐಫೋನ್ ಬಳಕೆದಾರರು ಆಪಲ್ ಸ್ಟೋರ್ನಲ್ಲಿ ಈ ಒಂದು ಆಧಾರ್ ಆ್ಯಪ್ ಅನ್ನು ಡೌನ್ಲೋಡ್ ಮಾಡಬಹುದು. ಆದರೆ ಈ ಹಿಂದೆ ಇರುವಂತಹ ಎಂ ಆಧಾರ್ ಎನ್ನುವಂಥ ಒಂದು ಅಪ್ಲಿಕೇಶನ್ ಕೂಡ ಇತ್ತು. ಆ ಒಂದು ಅಪ್ಲಿಕೇಶನ್ ಅಲ್ಲಿ ಇನ್ನಷ್ಟು ಸುಧಾರಿಸಲಿಕ್ಕೆ ಹೊಸ ವಿಶಿಷ್ಟತೆಗಳೊಂದಿಗೆ ಈ ಒಂದು ಆ್ಯಪ್ ಅನ್ನು ಬಿಡುಗಡೆ ಮಾಡಿದೆ. ಆದರೆ ಇದರಿಂದ ಡಿಜಿಟಲ್ ಆಧಾರವನ್ನು ನೀವು ತಕ್ಷಣದಲ್ಲಿಯೇ ಡೌನ್ಲೋಡ್ ಮಾಡಬಹುದು. ಪಿ ವಿ ಸಿ ಕಾರ್ಡ್ ಅನ್ನು ಕೂಡ ಆರ್ಡರ್ ಮಾಡುವಂತದ್ದಾಗಿರಬಹುದು. ಮುಂತಾದ ಕೆಲವೊಂದಿಷ್ಟು ಸೌಲಭ್ಯಗಳು ಇದರಲ್ಲಿ ಲಭ್ಯವಾಗ್ತವ. ಆದರೆ ಈ ಒಂದು ಆ್ಯಪ್ನಲ್ಲಿ email, mobile verification, virtual I D ಮುಂತಾದ ಸೇವೆಗಳು ಕೂಡ U I D A I ಸ್ಪಷ್ಟಪಡಿಸಿದೆ. ಆದರೆ ನಿಮ್ಮ ಒಂದು ಕುಟುಂಬದ ಸದಸ್ಯರ ವಿವರವನ್ನು ಕೂಡ ಒಂದೇ ಸ್ಥಳದಲ್ಲಿಯೇ ನೋಡಬಹುದು. ಅದು ಹೇಗೆಂದ್ರೆ, ಹೊಸ ಆ್ಯಪ್ನ ಪ್ರಮುಖ ವಿಶಿಷ್ಟತೆ ಏನಂದ್ರೆ, ಡಿಜಿಟಲ್ ಆಧಾರನ ಯಾವಾಗ ಬೇಕಾದ್ರೂ ಸುಲಭವಾಗಿ ನೋಡಬಹುದು. ನಿಮ್ಮ ಒಂದು ಕುಟುಂಬದ ಸದಸ್ಯರ ವಿವರಗಳನ್ನು ಕೂಡ ಒಂದೇ ಸ್ಥಳದಲ್ಲಿ ಸೇರಿಸಲಿಕ್ಕೆ ಈ ಒಂದು ಅಪ್ಲಿಕೇಶನ್ ಅಲ್ಲಿ ನೀಡಲಾಗಿದೆ. ಇದರ ಜೊತೆಗೇನೆ ಫೇಸ್ ಅಥೆಂಟಿಕೇಶನ್ ಮುಖಾಂತರ ಸುರಕ್ಷಿತವಾಗಿ ಸೈನ್ ಇನ್ ಆಗಲು ಸಾಧ್ಯವಾಗಲಿದೆ. ಇದರಲ್ಲಿ ತಮ್ಮ ಎಲ್ಲ ಒಂದು ವಿವರಗಳನ್ನು ಕೂಡ ಲಾಕ್ ಮಾಡಲಿಕ್ಕೆ ಆ ಒಂದು ಸೌಲಭ್ಯವನ್ನು ಕೂಡ ಕೊಟ್ಟಿದೆ. ಇದರಲ್ಲಿ ಅತ್ಯಂತ ಉಪಯುಕ್ತವಾಗಿರುವಂತಹ ಒಂದು ವಿಷಯ ಏನಂದ್ರೆ, ಬೇಡಿಕೆಯಾದಂತಹ ಒಂದೇ ಮಾಹಿತಿಯನ್ನ ತಮ್ಮಲ್ಲಿರುವಂತಹ ಕೆಲವೊಂದಿಷ್ಟು ಜನರೊಂದಿಗೆ ಹಂಚಿಕೊಳ್ಳಬಹುದು. ಅವರು ಕೇಳಿದಂತೆ ವಿವರಗಳನ್ನು ನೀಡುವಂತೆ ಮಾತ್ರ ಈ ಒಂದು ಅಪ್ಲಿಕೇಶನ್ ಅಲ್ಲಿಯೇ ಆ ಒಂದು ವ್ಯವಸ್ಥೆಯು ಕೂಡ ಮಾಡಿದೆ. ಇದಿಷ್ಟೇ ಅಲ್ಲದೆ ಇದರಲ್ಲಿ ಲಾಕ್ ಮಾಡುವಂತ ಒಂದು ಸೌಲಭ್ಯವೂ ಕೂಡ ಇದೆ. ಆದರೆ ಕೊನೆಯದಾಗಿ ಆಧಾರ್ ಡೇಟಾವನ್ನು ಎಲ್ಲಿ ಬಳಸಿದ್ದೇವೆ ಇದನ್ನ ಕೂಡ ಪರಿಶೀಲಿಸುವಂತದ್ದು ಈ ಒಂದು ಅಪ್ಲಿಕೇಶನ್ ಮುಖಾಂತರ ಸಾಧ್ಯವಾಗುವುದು. ಇದನ್ನ ಬಳಸುವಂತ ಒಂದು ವಿಧಾನ ಏನಂದ್ರೆ, ಆ ಒಂದು ಆ್ಯಪ್ ಅನ್ನ ಬಳಸೋದಕ್ಕಿಂತ ಮುಂಚೆ ಪ್ಲೇಸ್ಟೋರ್ಗೆ ಹೋಗಿ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೋಬೇಕು. ಅದರಲ್ಲಿ ಬೇಕಾಗಿರುವಂತಹ ಅನುಮತಿಗಳನ್ನ ಕೂಡ ನೀಡಬೇಕು. ಆನಂತರ ಅದರ ಒಂದು ನಿಯಮಗಳಿಗೆ ಒಪ್ಪಿಗೆಯನ್ನ ಕೂಡ ನೀಡಿ ಆಧಾರ್ ಸಂಖ್ಯೆಗೆ ಲಿಂಕ್ ಆಗಿರುವಂತಹ ಒಂದು ಮೊಬೈಲ್ ಸಂಖ್ಯೆಯನ್ನ ಕೂಡ ನಮೂದು ಮಾಡ್ರಿ. ಆನಂತರ ಅದರ ಒಂದು ಪರಿಶೀಲನೆಯು ಕೂಡ ಪೂರ್ಣಗೊಳ್ಳುತ್ತೆ. ಇದರಲ್ಲಿ ನಿಮ್ಮ ಒಂದು ಸುರಕ್ಷಿತ ಪಿನ್ ಬಗ್ಗೆ ಹೇಳುವುದಾದ್ರೆ, ಆನಂತರ ಫೇಸ್ ಅಥೆಂಟಿಕೇಶನ್ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿ ಕೊನೆಯದಾಗಿ ಒಂದು ಪಿನ್ ಅನ್ನು ಕೂಡ ಸೆಟ್ ಮಾಡಬೇಕು.
ಆನಂತರ ಫೇಸ್ ಅಥೆಂಟಿಕೇಶನ್ ಅಂದರೆ.
ಇದರಿಂದ ಆ ಒಂದು ಆ್ಯಪ್ನಲ್ಲಿ ನಿಮ್ಮಲ್ಲಿರುವಂತಹ ಒಂದು ಸಂಪೂರ್ಣ ಮಾಹಿತಿಯನ್ನ ಇದರಲ್ಲಿ ಸಕ್ರಿಯವಾಗುವುದು. ಆದರೆ ಒಟ್ಟಾರೆಯಾಗಿ ಈ ಒಂದು ಹೊಸ ಆಧಾರ್ ಆ್ಯಪ್ನ ಬಳಕೆದಾರರಿಗೆ ಹೆಚ್ಚಿನ ಭದ್ರತೆ ಮತ್ತು ಸುಲಭವನ್ನು ಒದಗಿಸುವಂತೆ ಇದರ ಒಂದು ವಿನ್ಯಾಸವೂ ಕೂಡ ಆಗಿದೆ. ನಿಮಗೆ ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.